ಹೌದು, ಪ್ರಭುಜಿ ತೀರ್ಥ ಕೂಡ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಆಲ್ರೆಡಿ ಇದು ಮೂರನೇ ಕಡೆ ನಮ್ಮ ಪಾಪನ ತೊಳ್ಕೊಂತ ಇರೋದು. ಒಂದು ಕಾಶಿ, ಒಂದು ವಿಷ್ಣು ಪದದಲ್ಲಿ, ಇದು ಈ ರಿಮೈನಿಂಗ್ ಯಾವ್ದಿದ್ರೆ ಎಲ್ಲ ಇದ್ರಲ್ಲಿ ಹೋಗ್ಬೇಕು.
ಮತ್ತೆ ಪಾಪ ಮಾಡ್ಲಾ ಮಾಡಲಾರ್ದು.
ಮತ್ತೆ ಪಾಪ ಮಾಡ್ದಿದ್ರೆ ಸಾಕು, ಮಾಡೋ ಅಂತ ಸ್ಥಿತಿಗಳು ಬರ್ದಿದ್ರೆ ಸಾಕು.
ಜನ ಬರ್ಬೇಕು.
ಹೌದು, ಉತ್ತರ ಪ್ರದೇಶ್ ಗೌರ್ಮೆಂಟ್ ಬಸ್. ಜಲಿ ಜಲಿ ಎಲ್ಲ ಜಲಿ. ಅಯೋಧ್ಯದಲ್ಲಿ ಒಂದನ್ನಂತೂ ನೀವು ಕಾಮನ್ ಆಗಿ ನೋಡ್ಬೋದು, ಅದಂದ್ರೆ ಈ ಮಂಗಗಳು. ಹನುಮಂತನ ಇರುವಿಕೆಯ ಒಂದು ಪ್ರತೀಕ ಇರಬೇಕು ಇವೆಲ್ಲ. ಸಮಯ ಆಗಿದೆ ಸರಿಯಾಗಿ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ ಸರಿ. ಸೊ ಸರೋಣ. ಸೊ ಎಲ್ಲ ಭಕ್ತರು ಜಪವನ್ನು ಮಾಡ್ತಾ ಇಲ್ಲಿಂದ ಸುಮಾರು ಒಂದು ಎರಡು ಕಿಲೋಮೀಟರ್ ದೂರ ಒಂದು ಬಸ್ಸನ್ನು ಅರೇಂಜ್ ಮಾಡಿದ್ದಾರೆ. ಸೊ ಅಲ್ಲಿಂದ ಎಲ್ಲರೂ ಒಟ್ಟಿಗೆ ಹೋಗ್ತಾರೆ.
ಬಂದ್ರಾಳ, ಬಂದ್ರು ಬಂದ್ರು ಬಂದ್ರು. ಜಪಮಾಲೆ ಕಾಣ್ತು ನಂಗೆ.
ಪ್ರಭುಜಿ, ನಾವೆಲ್ಲ ಹೋಗ್ತಾ ಇದೀವಿ?
ನಾವೀಗ ಸೂರ್ಯಕುಂಡಕ್ಕೆ ಹೋಗ್ತಿದ್ದೀವಿ.
ಎಲ್ಲಿ?
ಸೂರ್ಯಕುಂಡ.
ಸೂರ್ಯಕುಂಡ. ಸೂರ್ಯಕುಂಡದ ಬಾಗಿಲಿನಲ್ಲಿ ನಾವಿದ್ದೇವೆ. ಸೂರ್ಯ ಬರುವ ಮುಂಚೆನೆ ಸೂರ್ಯಕುಂಡಕ್ಕೆ ಆಗಮಿಸಿದ್ದೇವೆ. ಹಾ, ಹೇಳಿ ಪ್ರಭುಜಿ, ಸೂರ್ಯಕುಂಡದ ಬಗ್ಗೆ ಮಾಹಿತಿ ಕೊಡಿ.
ಸ್ಟಾರ್ಟ್ ಆಯ್ತಾ?
ಸ್ಟಾರ್ಟ್ ಆಗಿದೆ ಹೇಳಿ.
ನಾವೀಗ ಸೂರ್ಯಕುಂಡದಲ್ಲಿ ಇದ್ದೀವಿ.
ಹಾ
ಇಲ್ಲಿ ಸೂರ್ಯ ಭಗವಾನ ರಾಮನ ದರ್ಶನಕ್ಕೋಸ್ಕರ ಒಂದು ತಿಂಗಳು ಕಾದಿದ್ದಾನಂತೆ. ಹಾಗಾಗಿ ಇಲ್ಲಿ ಸೂರ್ಯಕುಂಡ ಬಂದಿದೆ. ಇಲ್ಲಿ ಸೂರ್ಯಕುಂಡದಲ್ಲಿ ಪ್ರೋಕ್ಷಣೆ ಅಥವಾ ಸ್ನಾನ ಮಾಡಿದ್ರೆ ಸರ್ವ ಪಾಪಗಳು ಹೋಗುತ್ತೆ, ಎಲ್ಲ ಕಾಯಿಲೆಗಳು ನಯವಾಗುತ್ತೆ ಅಂತ ಪ್ರತೀತಿ.
ಹೌದು, ಮತ್ತೆ ದೇವಾನು ದೇವತೆಗಳೆಲ್ಲ ಇಲ್ಲೇನೆ ವೇಟ್ ಮಾಡ್ತಾರಂತೆ, ಎಲ್ಲ ತಪಸ್ಸೆಲ್ಲ ಮಾಡ್ತಾರಂತೆ. ಹೌದು, ಪ್ರಭುಜಿ ತೀರ್ಥ ಕೂಡ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಆಲ್ರೆಡಿ ಇದು ಮೂರನೇ ಕಡೆ ನಮ್ಮ ಪಾಪನ ತೊಳ್ಕೊಂತ ಇರೋದು. ಒಂದು ಕಾಶಿ, ಒಂದು ವಿಷ್ಣು ಪದದಲ್ಲಿ, ಇದು ಈ ರಿಮೈನಿಂಗ್ ಯಾವ್ದಿದ್ರೆ ಎಲ್ಲ ಇದ್ರಲ್ಲಿ ಹೋಗ್ಬೇಕು.
ಮತ್ತೆ ಪಾಪ ಮಾಡ್ಲಾ ಮಾಡಲಾರ್ದು.
ಮತ್ತೆ ಪಾಪ ಮಾಡ್ದಿದ್ರೆ ಸಾಕು, ಮಾಡೋ ಅಂತ ಸ್ಥಿತಿಗಳು ಬರ್ದಿದ್ರೆ ಸಾಕು.
ಜನ ಬರಬೇಕು. ಹೌದು.
ಶ್ರೀರಾಮನ ಜನ್ಮಭೂಮಿ ಅಯೋಧ್ಯೆ ಏನಿದೆ, ನಿಜವಾಗ್ಲೂ ಇದೊಂದು ತಪೋಭೂಮಿ. ಇಲ್ಲಿ ಒಂದು ಡಿವೈನ್ ಫೀಲಿಂಗ್ಸ್ ಇದೆ. ಸೊ ತುಂಬ ಪ್ಲೇಸ್ಗಳಿದೆ ಇನ್ನೂ ನಿಮಗೆ ಹೇಳುವಂಥದ್ದು. ಸೊ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನಷ್ಟು ಪ್ರಯತ್ನಗಳು ನಿಮ್ಮನ್ನು ಮುಟ್ಲಿಕ್ಕೆ ಕಾಯ್ತಾ ಇದೆ. ಸೊ ನಾವೀಗ ಮುಂದೆ ಹೋಗ್ತಾ ಇರುವಂಥ ಜಾಗ ಯಾವುದು ಅಂತಂದರೆ ಶ್ರೀರಾಮನ ಬರುವಿಕೆಗಾಗಿ ಭರತನು ಕಾದಂತಹ ಜಾಗ. ಶ್ರೀರಾಮನ ಪಾದುಕೆಗಳನ್ನ ಇಟ್ಟು ಶ್ರೀ ಭರತನು ಆಳ್ವಿಕೆ ಮಾಡಿದಂತಹ ಜಾಗ ಭರತಗುಂಡಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಮೆಂಟ್ ಸೆಕ್ಷನ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೈ, ಮತ್ತೆ ಸಿಗೋಣ. ಹರೇ ಕೃಷ್ಣ.
ಭಾಳ ಭಕ್ತರಿದ್ದಾರೆ ಮತ್ತೆ ಜಲ್ದಿ ಜಲ್ದಿ.